Hello viewers, stock market invest ಮಾಡುವ ಪ್ರತಿಯೊಬ್ಬ ವ್ಯಕ್ತಿಯು ಬೇಗ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ಬೇಕಂತ ಅನ್ಕೊಂತಾರೆ.
बात तो सही है।
ಬಟ್ ಅವರಿಗೆ ಎಷ್ಟು ಟೈಮ್ ಬೇಕಾಗುತ್ತೆ ಇನ್ವೆಸ್ಟ್ಮೆಂಟ್ ಡಬಲ್ ಆಗಕ್ಕೆ, ಇನ್ವೆಸ್ಟ್ಮೆಂಟ್ ಬೇಗ ಡಬಲ್ ಆಗುತ್ತೆ ಇಲ್ವಾ, ಈ ರೀತಿ ಹಲವಾರು ಡೌಟ್ಸ್ ಇರುತ್ತೆ. ಬಟ್ don't worry, ಈ ವಿಡಿಯೋದಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಒಂದು ಸೀಕ್ರೆಟ್ ಮೆಥಡ್ ಇದೆ. ಸೊ ವಿಡಿಯೋ ಫುಲ್ ನೋಡಿ, don't skip, watch till the end. Friends, ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗಬೇಕಂತ ಇದ್ರೆ ಕಂಪನಿ ಎಷ್ಟು ಪ್ರಾಫಿಟ್ ನ ಕ್ಯಾಶ್ ಆಗಿ ಕನ್ವರ್ಟ್ ಮಾಡ್ತಿದೆ ಅಂತ ತಿಳಿದುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. Because company profit ಮಾಡಿದ್ರೆ ಸಾಕಾಗೋದಿಲ್ಲ, ಪ್ರಾಫಿಟ್ ನ ಕ್ಯಾಶ್ ಆಗಿ ಕನ್ವರ್ಟ್ ಮಾಡಬೇಕು. ಅವಾಗ ಕಂಪನಿ ಗ್ರೋ ಆಗ್ತಿದೆ ಅಂತ ಹೇಳ್ಬೋದು. ಯಾವುದೇ ಸ್ಟಾಕ್ ಅನಾಲಿಸಿಸ್ ವೆಬ್ಸೈಟ್ ಅಲ್ಲಿ ಫಸ್ಟ್ ನೀವು ಇ ಪಿ ಎಸ್ ಅಂದರೆ ಅರ್ನಿಂಗ್ ಪರ್ ಶೇರ್ ನೋಡ್ಬೇಕಾಗುತ್ತೆ. ಕಂಪನಿ ಒಂದು ವರ್ಷದಲ್ಲಿ ಪ್ರಾಫಿಟ್ ಮಾಡಿರುವ ಅಮೌಂಟ್ ಒಂದೊಂದು ಶೇರ್ಗೆ ಡಿವೈಡ್ ಮಾಡಿದ್ರೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಅರ್ಥ. ನೆಕ್ಸ್ಟ್ ಒಂದು free cash flow per share. Free cash flow ಅಂದ್ರೆ C F cash flow from operating activities minus capital expenditure. ಇದನ್ನ ಮೈನಸ್ ಮಾಡಿದ್ರೆ ಫ್ರೀ ಕ್ಯಾಶ್ ಫ್ಲೋ ಬರುತ್ತೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಕಂಪನಿ ಲ್ಯಾಂಡ್, ಮೆಷಿನರಿ ಈ ರೀತಿ ಲಾಂಗ್ ಟರ್ಮ್ಗೋಸ್ಕರ ಏನು ಕಂಪನಿ ಕ್ಯಾಶ್ ನ ಜನರೇಟ್ ಮಾಡಿರುತ್ತೆ, ಪ್ರಾಫಿಟ್ ಇಂದ ಕ್ಯಾಶ್ ಕನ್ವರ್ಟ್ ಆಗಿರುತ್ತೆ. ಆ ಅಮೌಂಟ್ ಅಲ್ಲಿ ಎಕ್ವಿಪ್ಮೆಂಟ್ಸ್ ಇದಕ್ಕೋಸ್ಕರ ಇನ್ವೆಸ್ಟ್ ಮಾಡಿದ್ರೆ ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅದು ಲಾಸ್ಟ್ ಉಳಿಯುವ ಅಮೌಂಟ್ ನ ಫ್ರೀ ಕ್ಯಾಶ್ ಫ್ಲೋ ಅಂತೀವಿ. ಏನ್ ಕಂಪನಿ ಏನ್ ಪ್ರಾಫಿಟ್ ಮಾಡಿರುತ್ತೆ ಅದು ಕ್ಯಾಶ್ ಫ್ಲೋ ಕನ್ವರ್ಟ್ ಆದ್ರೂ ಸಾಕೋದಿಲ್ಲ. ಈ ಅಮೌಂಟ್ ಕಂಪನಿಯ ಸೇವಿಂಗ್ಸ್ ಅಂತ ಅಂತ ಹೇಳ್ಬೋದು. ಇದನ್ನ ಕಂಪನಿ ಡಿವಿಡೆಂಡ್ ಇಶ್ಯೂ ಮಾಡ್ಬೋದು, ಕಂಪನಿಯ ಫ್ಯೂಚರ್ ಗ್ರೋತ್ಗೆ ಯೂಸ್ ಮಾಡ್ಕೋಬಹುದು. ಸೊ ಇನ್ನೂ ಆಡ್ ಮಾಡಿ. ನೆಕ್ಸ್ಟ್ ಒಂದು cash flow per share. Company profit ಮಾಡಿದೆ ಅಂದ್ರೆ ಅದರಲ್ಲಿ ಎಷ್ಟು ಅಮೌಂಟ್ ಕ್ಯಾಶ್ ಕನ್ವರ್ಟ್ ಆಗಿರುತ್ತೆ ಅದನ್ನ ಒಂದೊಂದು ಶೇರ್ಗೆ ಡಿವೈಡ್ ಮಾಡಿದ್ರೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಅರ್ಥ. ಈ ಮೂರ್ನ ಕಂಪೇರ್ ಮಾಡಿ ನೋಡಿ, ಜಾಸ್ತಿ ಗ್ಯಾಪ್ ಇರಬಾರ್ದು. ಸಮ್ ಟೈಮ್ಸ್ ಏನಾಗುತ್ತೆ ಅಂದ್ರೆ ಕಂಪನಿ ಸೇಲ್ಸ್ ಪ್ರಾಫಿಟ್ ಮ್ಯಾನಿಪುಲೇಟ್ ಮಾಡಿರುತ್ತೆ, ಅದಕ್ಕೋಸ್ಕರ ಪ್ರಾಫಿಟ್ ಯಾವತ್ತು ಸಿ ಎಫ್ ಕನ್ವರ್ಟ್ ಆಗೋದಿಲ್ಲ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮೂರ್ನ ಕಂಪೇರ್ ಮಾಡಿ ನೋಡಿ, ಜಾಸ್ತಿ ಗ್ಯಾಪ್ ಇರಬಾರ್ದು. ಫಾರ್ ಎಕ್ಸಾಂಪಲ್, ಶೇರ್ ಪ್ರೈಸ್ ನೂರು ರೂಪಾಯಿ ಇದ್ದು E P S free cash flow per share cash flow per share ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂದ್ರೆ ಮೂರು ವರ್ಷಕ್ಕೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗೋದು ಅಂತ ಸ್ವಲ್ಪ ಹೇಳ್ಬೋದು. Times cash flow per share positive ಇರುತ್ತೆ, ಇ ಪಿ ಎಸ್ ನೆಗೆಟಿವ್ ಇರುತ್ತೆ. ಅಂದರೆ ಕಂಪನಿ ಪ್ರಾಫಿಟ್ ಜನರೇಟ್ ಮಾಡ್ತಿಲ್ಲ ಅಂತ ಅರ್ಥ. ಈ ರೀತಿಯ ಸಿಚುವೇಶನ್ ಅಲ್ಲಿ ಕ್ಯಾಶ್ ಫ್ಲೋ ಹೇಗೆ ಪಾಸಿಟಿವ್ ಇದೆ ಅಂತ ಡೌಟ್ ಬರ್ಬೋದು. ಅವಾಗ ನೀವು ಡೆಪ್ಟ್ ನೋಡ್ಬೇಕಾಗುತ್ತೆ. ಡೆಪ್ಟ್ ನ ಕ್ಯಾಶ್ ಆಗೋ ಕಂಪನಿ ಯೂಸ್ ಮಾಡ್ಕೋಬಹುದು. ಇದು ಒಳ್ಳೆ ಸೈನ್ ಅಲ್ಲ. ಕಂಪನಿ ಪ್ರಾಫಿಟ್ ಮಾಡ್ಬೇಕು, ಪ್ರಾಫಿಟ್ ಮಾಡಿರೋ ಅಮೌಂಟ್ ಜಾಸ್ತಿ ಕ್ಯಾಶ್ ಕನ್ವರ್ಟ್ ಆಗಬೇಕು, ಕನ್ವರ್ಟ್ ಆಗಿರುವ ಕ್ಯಾಶ್ ಫ್ರೀ ಕ್ಯಾಶ್ ಫ್ಲೋ ಆಗಿ ಕನ್ವರ್ಟ್ ಆಗಬೇಕು. ಅದಕ್ಕೋಸ್ಕರ ಈ ಮೂರು ಸ್ವಲ್ಪ ಪಾಸಿಟಿವ್ ಇದ್ದಷ್ಟು ಒಳ್ಳೇದು. ತುಂಬಾ ಗ್ಯಾಪ್ ಇರಬಾರ್ದು, ಸ್ಟೇಬಲ್ ಆಗಿ ಕನ್ಸಿಸ್ಟೆನ್ಸಿ ಇರಬೇಕಾಗುತ್ತೆ. ಸೊ ಇವಾಗ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ಬೇಕಂತ ಇದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ? ಇದಕ್ಕೊಂದು ಸಿಂಪಲ್ ಮೆಥಡ್ ಇದೆ. ಗ್ರೇಟ್ ಇನ್ವೆಸ್ಟರ್ ಮೋನಿಶ್ ಪಬ್ರಾಯ್ ಅವರ method. Company last three years five years ಏನು ಫ್ರೀ ಕ್ಯಾಶ್ ಫ್ಲೋ ಜನರೇಟ್ ಮಾಡಿರುತ್ತೆ ಇವೆಲ್ಲ ವೆಬ್ಸೈಟ್ ಅಲ್ಲಿ ಅವೈಲೇಬಲ್ ಇರುತ್ತೆ. For example, past three years ಅಲ್ಲಿ ಕಂಪನಿ ಸಾವಿರ ಕೋಟಿ ಫ್ರೀ ಕ್ಯಾಶ್ ಫ್ಲೋ ಜನರೇಟ್ ಮಾಡಿದ್ರೆ ಆ ಅಮೌಂಟ್ ನ ಕಂಪನಿಯ ಕರೆಂಟ್ ಮಾರ್ಕೆಟ್ ಕ್ಯಾಪ್ ಜೊತೆ ಡಿವೈಡ್ ಮಾಡಬೇಕಾಗುತ್ತೆ. ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದ್ರೆ last three years free cash flow ಸಾವಿರ ಕೋಟಿ ಇದ್ರೆ ಡಿವೈಡ್ ಮಾಡಿದ್ರೆ ರೇಷಿಯೋ ಒಂದ್ ಬರುತ್ತೆ. ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಒಂದಷ್ಟಲ್ಲೇ ಡಬಲ್ ಆಗುತ್ತೆ ಅಂತ ಅರ್ಥ. ಅದೇ ಮಾರ್ಕೆಟ್ ಕ್ಯಾಪ್ ಸಾವಿರ ಕೋಟಿ ಇದ್ದು ಫ್ರೀ ಕ್ಯಾಶ್ ಫ್ಲೋ ಐನೂರು ಕೋಟಿ ಇದ್ರೆ ರೇಷಿಯೋ ಟೂ ಬರುತ್ತೆ. ಪ್ರತಿ ಎರಡು ವರ್ಷಕ್ಕೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ. ಫ್ರೀ ಕ್ಯಾಶ್ ಫ್ಲೋ ಮುನ್ನೂರ ಮೂವತ್ತು ಮುನ್ನೂರ ಇಪ್ಪತ್ತು ಕೋಟಿ ಇದ್ರೆ ರೇಷಿಯೋ ತ್ರೀ ಬರುತ್ತೆ. ಸೊ ಎವ್ರಿ ತ್ರೀ ಇಯರ್ಸ್ಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ತಾ ಹೋಗುತ್ತೆ. ಇದೊಂದು ಬೆಸ್ಟ್ ಮೆಥಡ್. ಯಾಕಂದ್ರೆ ಫ್ರೀ ಕ್ಯಾಶ್ ಫ್ಲೋ ಏನಂತ ಮೊದಲೇ ಹೇಳಿದ್ದೆ, ಕಂಪನಿ ಏನ್ ಪ್ರಾಫಿಟ್ ಮಾಡಿರುತ್ತೆ, ಕಂಪನಿ ಪ್ರಾಫಿಟ್ ಮಾಡಿದ್ಮೇಲೂ ಹಲವಾರು ಖರ್ಚು ಇರುತ್ತೆ. ಸ್ಯಾಲರಿ ಕೊಡೋದು, ಎಕ್ವಿಪ್ಮೆಂಟ್, ಮೆಷಿನರಿ, ಲ್ಯಾಂಡ್ಸ್, ಸಾಫ್ಟ್ವೇರ್, ಇನ್ನು ಹಲವಾರು ಖರ್ಚು ಇರುತ್ತೆ. ಎಲ್ಲ ಖರ್ಚು ಹೋದ್ಮೇಲೆ ಉಳಿಯುವಂತಹ ಸೇವಿಂಗ್ ಅಮೌಂಟ್ Free cash flow ಜಾಸ್ತಿ ಕಂಪನಿ ಜನರೇಟ್ ಮಾಡಿದಷ್ಟು ಆ ಅಮೌಂಟ್ ಯೂಸ್ ಮಾಡ್ಕೊಂಡು ಕಂಪನಿ ಬೇಗ ಗ್ರೋ ಆಗ್ತಾ ಹೋಗ್ಬೋದು. ಜಾಸ್ತಿ ಫ್ರೀ ಕ್ಯಾಶ್ ಫ್ಲೋ ಜನರೇಟ್ ಮಾಡುವಂತ ಕಂಪನಿ ಯೂಸ್ ಮಾಡಿ. ಜೊತೆಗೆ ಡೆಪ್ಟ್ ಕಮ್ಮಿ ಇರಬೇಕಾಗುತ್ತೆ, ಇದು ಮರಿಬಾರ್ದು. ಕಂಪನಿ ಎಷ್ಟೇ ಫ್ರೀ ಕ್ಯಾಶ್ ಫ್ಲೋ ಜನರೇಟ್ ಮಾಡಿದ್ರು ಆ ಅಮೌಂಟ್ ಎಲ್ಲ ಕಂಪನಿ ಡೆಪ್ಟ್ ರಿಕವರಿ ಮಾಡಕ್ಕೆ ಖರ್ಚಾಗ್ತದ್ರೆ ಅದು ರೆಡ್ ಫ್ಲಾಗ್ ಆಗುತ್ತೆ. ಬಟ್ ಇನ್ನೊಂದು ತುಂಬಾ ಇಂಪಾರ್ಟೆಂಟ್, ಇಷ್ಟು ನೋಡಿದ್ರೆ ಸಾಕಾ? ಯಾಕಂದ್ರೆ ಕಂಪನಿಯ ಫ್ರೀ ಕ್ಯಾಶ್ ಫ್ಲೋ ನೋಡಿ ಕಂಪನಿ ಫ್ಯೂಚರ್ ಇದೆ ಅಲ್ವಾ ಅಂತ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಕಂಪನಿಯ ಫ್ಯೂಚರ್ ನಿಂತಿರೋದು ಕಂಪನಿಯ ಬಿಸ್ನೆಸ್ ಮಾಡೋದು ಮ್ಯಾನೇಜ್ಮೆಂಟ್ ಮೇಲೆ. ನೀವು ಪಿಕ್ ಮಾಡಿರುವ ಸ್ಟಾಕಿಗೆ ಆ ಕಂಪನಿಯ ಸೆಕ್ಟರ್ಗೆ ಫ್ಯೂಚರ್ ಇರಬೇಕು. ಸೊ ಒಂದು ವಿಡಿಯೋ ಮಾಡಿದ್ದೀನಿ, top five best methods use ಮಾಡ್ಕೊಂಡು ಮಲ್ಟಿ ಬ್ಯಾಗರ್ ಫ್ಯೂಚರ್ ಇರುವ ಸ್ಟಾಕ್ ನ ಪಿಕ್ ಮಾಡ್ಬೋದು. ಆ ವಿಡಿಯೋ ಈಗಲೇ ನೋಡಿ, don't miss. ಇಲ್ಲಿವರೆಗೂ ವಿಡಿಯೋ ನೋಡಿದ್ರು ಅಂದ್ರೆ ನೀವು ತುಂಬಾ ಸೀರಿಯಸ್ ಇನ್ವೆಸ್ಟರ್ ಅಂತ ಅನ್ಸುತ್ತೆ. So first demat account open ಮಾಡಿ, ನಿಮ್ಮ ಜರ್ನಿ ನಮ್ಮ ಜೊತೆ ಸ್ಟಾರ್ಟ್ ಮಾಡಿ. Link in description. ನಮ್ಮ ವಿಡಿಯೋಸ್ ಕಂಟಿನ್ಯೂ ಆಗಿ ನೋಡಿ, ಕಲೀರಿ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಗ್ರೋ ಆಗಿ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Don't miss. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಫ್ಯೂಚರ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.